ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಕನ್ನಡಿಗರಿಗೆ ರಕ್ಷಣೆ ಕೊಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ, ಕನ್ನಡಿಗರ ಮೇಲೆ ದೌರ್ಜನ್ಯ ನಡೆಯುತ್ತಿದ್ದರೂ ಸುಮ್ಮನಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ.
ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸುವ ಮಹದೋದ್ದೇಶ ಹೊತ್ತ ನಾಡು ನಮ್ಮದು. ಎಲ್ಲರನ್ನ ಸ್ವಾಗತಿಸಿ ಕನ್ನಡಿಗರು ಸಹನೆಯುಳ್ಳವರು, ಸಂಸ್ಕಾರವಂತರು ಎನಿಸಿಕೊಳ್ಳುವ ಮೂಲಕ ಕನ್ನಡಿಗರಾಗಿ ನಾವು ಕರ್ನಾಟಕದ ಹೃದಯ ವೈಶಾಲ್ಯತೆಯನ್ನು ಹೆಚ್ಚಿಸಿದ್ದೇವೆ. ಇಂತಹ ನಮ್ಮ ಕನ್ನಡಿಗರ ಮೇಲೆ ಇತ್ತೀಚೆಗೆ ತಾನೇ ಮರಾಠಿ ಪುಂಡರು MES ಎಸಗಿರುವ ದೌರ್ಜನ್ಯ ದಬ್ಬಾಳಿಕೆ ಖಂಡನೀಯವಾದದ್ದು. ಇಂತಹ ದಬ್ಬಾಳಿಕೆಯನ್ನು ಸಹಿಸದ ಹಲವಾರು ಕನ್ನಡ ಪರ ಸಂಘಟನೆಗಳು ಇದರ ವಿರುದ್ಧ ಧ್ವನಿ ಎತ್ತಿದ್ದರೂ ಕೂಡ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಮೌನವಾಗಿದ್ದು ವ್ಯಾಪಕ ಆಕ್ರೋಶಕ್ಕೆ ಕಾರಣವಾಗಿದೆ. ನಮ್ಮಿಂದಲೇ ಚುನಾಯಿತರಾಗಿ ನಮ್ಮ ಮೇಲೆ ಎಸಗುತ್ತಿರುವ ದೌರ್ಜನ್ಯವನ್ನ ನೋಡಿಯೂ ಕೂಡ ಸುಮ್ಮನಿರುವ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ಹಾಗೂ MES ಪುಂಡರ ಅಟ್ಟಹಾಸಕ್ಕೆ, ದೌರ್ಜನ್ಯಕ್ಕೆ ವಿರುದ್ಧವಾಗಿ ಇದೇ 2025ರ ಮಾರ್ಚ್ 22ನೇ ತಾರೀಕು ಬಂದ್ ಆಚರಿಸಲಾಗುತ್ತಿದೆ. ಅದರ ಪೂರ್ವಭಾವಿಯಾಗಿ ನಮ್ಮ ದೊಡ್ಡಬಳ್ಳಾಪುರದ ಕನ್ನಡ ಜಾಗೃತಿ ವೇದಿಕೆಯು ಸಹ ಮುನ್ನೆಚ್ಚರಿಕೆಯಾಗಿ ಒಂದು ಆಕ್ರೋಶವನ್ನು ಹೊರಹಾಕಿದೆ. ಅಲ್ಲದೆ 22ನೇ ತಾರೀಕಿನ ಬಂದ್ ತೀವ್ರತೆಯನ್ನು ಈಗಲೇ ಪರಿಗಣಿಸಿ ನಮಗೆ ನ್ಯಾಯ ಕೊಡಿಸಬೇಕು, MES ನಿಷೇಧಿಸಬೇಕು ಎನ್ನುವ ವಾದವನ್ನು ಮಂಡಿಸಿದ್ದಾರೆ. ಜೊತೆಗೆ 22ನೇ ತಾರೀಕಿನಂದು ಕನ್ನಡಿಗರ ಆಕ್ರೋಶದ ಕೂಗು ತೀವ್ರವಾಗಲಿದೆ ಎಂದು ಕೂಡ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಬೇಕೇ ಬೇಕು. ಧಿಕ್ಕಾರ, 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 ಧಿಕ್ಕಾರ. MES ಪುಂಡರಿಗೆ ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ನಿಷೇಧಿಸಿ, ನಿಷೇಧಿಸಿ. MES ನಿಷೇಧಿಸಿ, ನಿಷೇಧಿಸಿ, ನಿಷೇಧಿಸಿ. MES ನಿಷೇಧಿಸಿ. ಮಾನ್ಯ ತಹಸೀಲ್ದಾರ್ ಅವರ ಸನ್ನಿಧಿಗೆ ತಾಲೂಕು ಆಫೀಸ್ ದೊಡ್ಡಬಳ್ಳಾಪುರ. ವಿಷಯ: ಬೆಳಗಾವಿಯಲ್ಲಿ ನಡೆದ KSRTC bus conductor ಮಾದೇವರವರ ಮೇಲೆ ನಡೆದ ಹಲ್ಲೆ ವಿಷಯವಾಗಿ ಹಾಗೂ MES ಪುಂಡರು ಕನ್ನಡಿಗರ ಮೇಲೆ ಮಾತನಾಡುತ್ತಿರುವ ದಬ್ಬಾಳಿಕೆಯನ್ನು ಖಂಡಿಸಿ ರಾಜ್ಯ ಸರ್ಕಾರ ಕಠಿಣವಾದ ಕಾನೂನು ರೀತಿಯ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಕೋರುತ್ತೇವೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಳೆದ ವಾರ ನಡೆದ KSRTC bus conductor ಮಾದೇವರ ಹಲ್ಲೆ ಹಾಗೂ MES Marathi ಪುಂಡರು ನಮ್ಮ ರಾಜ್ಯ ಸರ್ಕಾರದ ಬಸ್ಸುಗಳನ್ನು ತಡೆ ಹಿಡಿದು ಕಂಡಕ್ಟರ್ ಮತ್ತು ಡ್ರೈವರ್ಗಳಿಗೆ ಕೇಸರಿ ಬಣ್ಣವನ್ನು ಬಳಿದು ಕನ್ನಡಿಗರ ಮೇಲೆ ದಬ್ಬಾಳಿಕೆಯನ್ನು ಮಾಡುತ್ತಿದ್ದಾರೆ. ಕನ್ನಡ ನಾಡು ನುಡಿ ಅವಹೇಳನಕಾರಿ ಹೇಳಿಕೆಗಳನ್ನ ನೀಡುತ್ತಾ ಇದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಕೂಡಲೇ ಮಹಾರಾಷ್ಟ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡುವ ಮುಖಾಂತರ ಇಂತಹ ಅವಹೇಳನಕಾರಿ ಘಟನೆಗಳು ಮತ್ತೆ ನಡೆಯದಂತೆ ಅಲ್ಲಿನ MES Marathi ಪುಂಡರಿಗೆ ಕಠಿಣವಾದ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮನವಿ ಮಾಡಿಕೊಳ್ತೇವೆ. ಈಗಾಗಲೇ ಈ ವಿಷಯವಾಗಿ ಹಲವಾರು ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆ ಹೋರಾಟ ನಡೆಸುತ್ತಿದ್ದಾರೆ. ರಾಜ್ಯ ಸರ್ಕಾರ ಕೂಡಲೇ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಅವರ ವಿರುದ್ಧ ಕಠಿಣವಾದ ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿಕೊಳ್ತೇವೆ. ಇಲ್ಲವಾದಲ್ಲಿ ನಮ್ಮ ಕನ್ನಡ ಜಾಗೃತ ವೇದಿಕೆ ವತಿಯಿಂದ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಅಂತ ಈ ಮೂಲಕ ಮಾನ್ಯ ದಂಡಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.
ಏನಿವತ್ತು ನಮ್ಮ ಕನ್ನಡಿಗರ ಮೇಲೆ ಕರ್ನಾಟಕದಲ್ಲೇ ಇರ್ತಕ್ಕಂಥ ಬೆಳಗಾವಿಯವರೇ ಆದಂತ MES ಪುಂಡ್ರು, ಮರಾಠ ಭಾಷಿಕರು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ದೌರ್ಜನ್ಯ ದಬ್ಬಾಳಿಕೆಗಳನ್ನ ಎಸಗ್ತಾ ಇದ್ದಾರೆ, ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಅವ್ರ ಮುಖಕ್ಕೆ ಮಸಿ ಬಳಿತಾ ಇದ್ದಾರೆ. ಅವರು ಇಲ್ಲಿ ಒಂದು ದುಷ್ಕೃತ್ಯವನ್ನ ರಾಜ್ಯದಲ್ಲಿ ಎಸಗಬೇಕು ಅನ್ನೋ ಉದ್ದೇಶದಿಂದ ಅವರು ಇಲ್ಲೂ ಸಲ್ಲದ ಕಿತಾಪತಿಗಳನ್ನ ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ನೋಡ್ಕೊಂಡು ನಮ್ಮ ಸಿದ್ದರಾಮಯ್ಯ ಸರ್ಕಾರವರು ಸುಮ್ಮನಿರೋದು ನಮಗೆ ಒಂದು ದುರದೃಷ್ಟವಾದಂತ ಒಂದು ವಿಚಾರ. ಇದೇ ವಿಚಾರವಾಗಿ ನಮ್ಮ ಕನ್ನಡ ಜಾಗೃತಿ ವೇದಿಕೆಯ ಒಳಗೊಂಡಂತ ಕನ್ನಡ ಒಕ್ಕೂಟ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕನ್ನಡ ಒಕ್ಕೂಟ ಏನಿವತ್ತು ನಿನ್ನೆ ಸಭೆ ಸೇರಿತ್ತು ವಾಟಾಳ್ ನಾಗರಾಜ್ ಅವರ ನೇತೃತ್ವದಲ್ಲಿ, ಆಮೇಲೆ ಅದೇ ರೀತಿ ಮಂಜುನಾಥ್ ದೇವ್ ಅವರ ನೇತೃತ್ವದಲ್ಲಿ, ಗಿರೀಶ್ ಗೌಡರ ನೇತೃತ್ವದಲ್ಲಿ, KR Kumar ಅವರ ನೇತೃತ್ವದಲ್ಲಿ, ಇನ್ನು ಹಲವು ಸಾರಗೋವಿಂದ ಅವರ ನೇತೃತ್ವದಲ್ಲಿ ಸಭೆ ಸೇರಿತ್ತು. ಆ ಸಭೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿಯ ಹೋರಾಟಗಳನ್ನ ಹಮ್ಮಿಕೊಳ್ಬೇಕು ಅನ್ನೋ ಒಂದು ಶೀರ್ಷಿಕೆಯನ್ನ ನಿನ್ನೆ ಹೊರಡಿಸಿದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ಮರಾಠಿ ಪುಂಡ್ರು ಈ ನಾಡಿನ ಅನ್ನ ತಿಂದು, ಇಲ್ಲಿನ ನೀರು ಕುಡಿದು, ಇಲ್ಲಿನ ಎಲ್ಲ ಸವಲತ್ತುಗಳನ್ನು ಪಡೆದು, ಎಲ್ಲ ರೀತಿಯ ಸಹಕಾರವನ್ನು ಪಡೆದು ಅವರು ಹೊರ ರಾಜ್ಯ ಮಹಾರಾಷ್ಟ್ರ ಸರ್ಕಾರದ ಮಹಾರಾಷ್ಟ್ರದ ಪರವಾಗಿ ಇವತ್ತು ಅವರು ಧ್ವನಿ ಎತ್ತಾ ಇದ್ದಾರೆ. ಅವತ್ತಿನ ರೀತಿ ಏನಿವತ್ತು ರಾಜ್ಯವಾರು ವಿಂಗಡಣೆ ಆಗಿತ್ತು, ಅದೇ ರೀತಿ ನಾವು ಅದಕ್ಕೆ ಒಪ್ಕೊಂಡು ಇವತ್ತು ಅವ್ರಿಗೆಲ್ಲ ಸವಲತ್ತುಗಳು ಕೊಟ್ಟು ನಾವು ಬೆಳಗಾವಿಯಲ್ಲೂ ಕೂಡ ನಾವು ಒಂದು ಸುವರ್ಣಸೌಧವನ್ನು ಕಟ್ಟಿ ಎಲ್ಲ ರೀತಿಯ ಸೌಕರ್ಯಗಳನ್ನು ಸಹಕಾರಗಳನ್ನು ಕೊಡ್ತಾ ಇದ್ರು ಕೂಡ, ಅವರು ನಮ್ಮವರೇ ಅಂತ ನಾವು ಅಂದ್ಕೊಂಡಿದ್ರು ಕೂಡ ಅದನ್ನ ವಿರೋಧಿಸಿ ಇಲ್ಲ ಸಲ್ಲದ ಚಟುವಟಿಕೆಗಳನ್ನ ಇವತ್ತು ಮಾಡ್ತಾ ಇದ್ದಾರೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯ ಘಟಕದಲ್ಲಿ ಏನು ಒಕ್ಕೂಟ ಇವತ್ತು ತೀರ್ಮಾನ ಮಾಡಿದೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸೋಮವಾರ ದಿವಸ ರಾಜಭವನ ಚಲೋ ಇದೆ, 7ನೇ ತಾರೀಕು ಗಡಿ ಭಾಗದಲ್ಲಿ ಹೋರಾಟಗಳಿದ್ದಾವೆ. ಅದೇ ರೀತಿ ಬೆಳಗಾವಿಗೆ ಹೋಗುವಂಥದ್ದು ನಾವೆಲ್ಲರೂ ಕೂಡ ಸಿದ್ಧರಾಗಿದ್ದೀವಿ. ನಾವೆಲ್ಲರೂ ಕೂಡ ಹೋಗಿ ಅಲ್ಲಿ ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು. ಅಲ್ಲಿ ಏನಿವತ್ತು ಕಾನೂನು ರೀತಿ ಕ್ರಮಗಳು ಏನು ಆಗಿಲ್ಲ ಇವತ್ತು ರಾಜ್ಯ ಸರ್ಕಾರದಿಂದ ಅದನ್ನೆಲ್ಲ ಮಾಡಬೇಕು, ಕನ್ನಡಿಗರಿಗೆ ರಕ್ಷಣೆ ಕೊಡಬೇಕು, ಕನ್ನಡಿಗರಿಗೆ ಅಲ್ಲಿ ರೀತಿಯ ಎಲ್ಲ ರೀತಿಯ ನೆರವನ್ನ ನೀಡಬೇಕು ಅಂತ ಹೊರಟಿದ್ದೀವಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಒಂದು ಸಾಂಕೇತಿಕವಾಗಿ ನಾವು ಕನ್ನಡ ಜಾಗೃತಿ ವೇದಿಕೆ ವತಿಯಿಂದ ಇವತ್ತು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕದ ಸಹಕಾರದಲ್ಲಿ ಹೊಂದಾಣಿಕೆಯಲ್ಲಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಒಂದು ನಿಪುಣಿಯಲ್ಲಿ ಒಂದು ಡ್ರೈವರು, ನಿಪುಣಿಯಲ್ಲಿ ಒಬ್ಬ ಡ್ರೈವರ್ನ ಮರಾಠಿ ಪುಂಡರು ರೋಡ್ಗಿಳಿಸಿ ಮಸಿ ಬಳಿಯೋ ಮುಖಾಂತರ ಡ್ರೈವರ್ಗಳಿಗೆ ಮಸಿ ಬಳಿಯೋ ಮುಖಾಂತರ ಅವರ ದರ್ಪನ ತೋರ್ತಾರೆ ಅಂದ್ರೆ ಇನ್ನೆಂತ ಹೀನಾಯ ಕೃತ್ಯ ಜನ ಅರಿಬೇಕು ಅಂತ ನೀವು ಯೋಚನೆ ಮಾಡಿ. ಅವ್ರ ಧರ್ಮ ಏನಿದ್ರು ಕನ್ನಡಿಗರ ಮುಂದೆ ತೋರಿಸ್ಬೇಕು. ಎಲ್ಲ ಬಸ್ ಕಂಡಕ್ಟರ್ ಡ್ರೈವರ್ಗಳನ್ನ ಕರೆಸ್ಬಿಟ್ಟು ಮಸಿ ಬಳಿಯೋದು, ಗಾಡಿಗಳಿಗೆ ಬ್ಲೋ ಬೀಳೋದು, ಮತ್ತೆ ಗಾಡಿಗಳಿಗೆ ಕಪ್ಪು ಬೀಳೋದಲ್ಲ. ಅವರು ಸರಿಯಾದ ಇದಾದ್ರೆ ಕನ್ನಡಿಗರ ಮುಂದೆ ಬಂದು ಮಾತಾಡಬೇಕು. ನಿಮ್ಗೆ ಈಗಾಗಲೇ ಗೊತ್ತಿದೆ, ಬರೇ ಕನ್ನಡ ಜಾಗೃತ ವೇದಿಕೆ ಅಂತಲ್ಲ, ಹಲವಾರು ಕನ್ನಡ ಪರ ಸಂಘಟನೆಗಳು ಈ ವಿಷಯವನ್ನ ಹಲವಾರು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ಏನ್ ಮಹದಾಯಿ ಇಶ್ಯೂ ಜಾರಿಯಾಗಿದೆ, ಮಹದಾಯಿನಲ್ಲಿ ಇವತ್ತಿನ ದಿನ ಏನು ಬೆಳಗಾವಿ ನಮ್ಮದು, ಮಹದಾಯಿನಲ್ಲಿ ಕೋರ್ಟ್ ತೀರ್ಪು ಇದ್ರೂ ಸಹ ಕೋರ್ಟ್ಗೆ ಗೌರವವನ್ನು ನೀಡದೆ ಈ ಮರಾಠಿ ಪುಂಡ್ರು ಪ್ರತಿ ವರ್ಷ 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 ಅಂತಲ್ಲ, ನಾವು ಕನ್ನಡಿಗರ ತಾಳ್ಮೆಯನ್ನು ಕೆಡಕ್ತಾ ಇದ್ದಾರೆ. ಅವರು ಕನ್ನಡಿಗರ ತಾಳ್ಮೆಯನ್ನು ಕೆಡಕ್ತಾ ಇದ್ದಾರೆ. ಕನ್ನಡಿಗರು ತಾಳ್ಮೆ ಕಳೆದುಕೊಂಡ್ರೆ ಅದು ಮುಂದಿನ ಪರಿಣಾಮ ಅವರೇ ನೋಡ್ಬೇಕಾಗುತ್ತೆ ಅಂತ ನಾನು ಈ ಮೂಲಕ ಹೇಳ್ತೇನೆ ಬಂಧುಗಳೇ. ಯಾಕೆಂದ್ರೆ ಕನ್ನಡಿಗರು ತಾಳ್ಮೆಯಿಂದ ಇದ್ದಾರೆ ಅಂದ್ಬಿಟ್ಟು ದಯವಿಟ್ಟು ಕೆಣಕಕ್ ಹೋಗಬೇಡಿ. ದಯವಿಟ್ಟು ಏನು ಇವತ್ತಿನ ರಾಜ್ಯ ಸರ್ಕಾರ ನೋಡಿ, ಬೆಳಗಾವಿನಲ್ಲಿ ನಾವು ಹೇಳ್ಕೊಳ್ತೇವೆ, ಬೆಳಗಾವಿನಲ್ಲಿ ಸುಮಾರು ಮಿನಿಸ್ಟರ್ಗಳಿದ್ದಾರೆ, ಸುಮಾರು ಮಂತ್ರಿಗಳಿದ್ದಾರೆ, 2-3 ಜನ ಮಂತ್ರಿಗಳಿದ್ದಾರೆ. ಇದುವರೆಗೂ ಯಾರು ಸಹ ತಕಾರಿಟ್ಟಿಲ್ಲ. ಮಾನ್ಯ ಗೃಹ ಮಂತ್ರಿಗಳು ಸಹ ಇದ್ರ ಬಗ್ಗೆ ಮಾತಾಡಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಹ ತಾಳ್ಮೆಯಿಂದ ಇದ್ದಾರೆ. ಯಾಕೆಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ಕನ್ನಡ ಕಾವಲು ಪಡೆಯ ಅಧ್ಯಕ್ಷರಾಗಿದ್ದವರು ಸಿದ್ದರಾಮಯ್ಯನವರು. ಕನ್ನಡಿಗರ ಬಗ್ಗೆ ತುಂಬಾ ಅಭಿಮಾನ ಇದೆ. ಕನ್ನಡ ಕಾವಲು ಪಡೆಯ ಅಧ್ಯಕ್ಷರಾಗಿದ್ದಂಥವ್ರು ಅವ್ರು ಏನಾದ್ರು ದಯವಿಟ್ಟು ಈ ವಿಷಯವನ್ನ ಒಂದು ಕಠಿಣವಾಗಿ ಪರಿಗಣಿಸಿ, ಏನಿವತ್ತು ಆ ಮಹಾದೇವ್ ಆಗಿರ್ಬೋದು ಮತ್ತೆ ಈ ತರ ಒಂದು ಹೀನಾಯ ಕೃತ್ಯಗಳನ್ನು ಎದುರಿಸ್ತಾ ಇದ್ದಾರೆ, ಅವರಿಗೆ ಒಂದು ಸರಿಯಾದ ಕಾನೂನು ರೀತಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಒಂದು ತೀರ್ಮಾನವನ್ನು ಕೈಗೊಳ್ಳಬೇಕು ಅಂತ ನಾವು ಇವತ್ತಿನ ದಿವಸ ಒತ್ತಾಯ ಮಾಡ್ತೇವೆ ಬಂಧುಗಳೇ. ಆದ್ದರಿಂದ ಹೀಗಾಗಿ ಒಂದು ಹೆಮ್ಮೆ ವಿಷಯ ಅಂತ ನಾನು ಹೇಳ್ತೇನೆ. ಯಾಕೆಂದ್ರೆ ಇವತ್ತು ಬೆಳಗ್ಗೆ ನಾನು ನೋಡಿದೆ, ಯಾರು ನಮ್ಮ ಸಂಸ್ಕೃತಿ ಇಲಾಖೆ ಯಾರು ತಂಗಡಿ ಯಾರವರು ಶಿವರಾಜ್ ತಂಗಡಿ ಅವರು, ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳಾದಂತಹ ಶಿವರಾಜ್ ತಂಗಡಿ ಅವರು ಹೋರಾಟಗಾರರಿಗೆ ಒಂದು ಹೆಮ್ಮೆ ವಿಷಯ ಹೇಳಿದ್ದಾರೆ. ಅವರೊಬ್ರು ಇವತ್ತು ತಕಾರ ನಿಂತಿದ್ದಾರೆ. ಇವತ್ತು ಅವರೊಬ್ರು ಕನ್ನಡಿಗರ ಬಗ್ಗೆ ಯಾವುದೇ ಮರಾಠಿ ಆಗಲಿ ಯಾರೇ ಆಗ್ಲಿ, ಫಸ್ಟ್ ಕನ್ನಡಿಗರಿಗೆ, ಕನ್ನಡಿಗರ ಅಸ್ತಿತ್ವಕ್ಕೆ, ಕನ್ನಡ ನಾಡಿಗೆ ಧಕ್ಕೆ ಬಂದಿದೆ ಅಂದಾಗ ಪ್ರತಿಯೊಬ್ಬ ಕನ್ನಡಿಗನು ಹೋರಾಟ ಸೈನಿಕನಾಗಿ ನಿಲ್ಲಬೇಕು. ಇವತ್ತು ನಾವು ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೇವೆ. ಏನು ಕನ್ನಡ ಸಂಸ್ಕೃತಿ ಇಲಾಖೆಯ ಮಿನಿಸ್ಟರ್ ಆದಂತ ಶಿವರಾಜ್ ತಂಗಡಿ ಅವರು ಕನ್ನಡಿಗರ ಬಗ್ಗೆ ಇವತ್ತು ಮಾತನಾಡಿದ್ದಾರೆ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇವೆ. ಈ ವಿಷಯವನ್ನ ರಾಜ್ಯ ಸರ್ಕಾರ ಕೂಡಲೇ ಪರಿಗಣಿಸಿ, ಏನು ಮರಾಠಿ ಪುಂಡರು ಆಗಿರ್ಬೋದು, ಶಿವಸೇನೆ ಪುಂಡರಾಗಿರ್ಬೋದು, ಏನು ಇವತ್ತು ಕನ್ನಡಿಗರ ಅಸ್ತಿತ್ವಕ್ಕೆ, ಕನ್ನಡಿಗರಿಗೆ ಒಂದು ಏನು ಅವಮಾನಕರವಾದ ಹೇಳಿಕೆಗಳನ್ನ ನೀಡುವುದಾಗಿರ್ಬೋದು, ಮತ್ತೆ ಅವರ ಮೇಲೆ ದಂಗೆಗಳನ್ನ ಮಾಡ್ತಾ ಅವರಿಗೆ ಹಲ್ಲೆಗಳನ್ನ ಮಾಡ್ತಾ ಇರ್ತಕ್ಕಂಥ ವಿಷಯವಾಗಿ ಇವತ್ತು ಎಲ್ಲ ಕನ್ನಡ ಪರ ಸಂಘಟನೆಗಳು, ಮುಖ್ಯವಾಗಿ ನಾವು ಕನ್ನಡ ಜಾಗೃತಿ ವೇದಿಕೆ ರಾಜ್ಯ ತಾಲೂಕು ಮತ್ತೆ ಜಿಲ್ಲಾ ಘಟಕದಿಂದ ಈ ವಿಷಯವನ್ನು ಖಂಡಿಸ್ತಾ ಇದ್ದೇವೆ. ದಯವಿಟ್ಟು ನಾವು ಈ ಮುಖಾಂತರ ದಂಡಾಧಿಕಾರಿಗಳಿಗೆ ಮನವಿ ಕೊಡುವ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಮ್ಮ ಪತ್ರವನ್ನು ತಲುಪಿಸ್ತಾ ಇದ್ದೇವೆ. ದಯವಿಟ್ಟು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಪರಿಗಣಿಸಿ ಒಂದು ಕಠಿಣವಾದ ಕ್ರಮವನ್ನು ತಗೊಳ್ಬೇಕು ಅಂತ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
1950ರಲ್ಲಿ ಏನು ಏಕೀಕರಣ ಆಯ್ತು. ಅದು ಭೌಗೋಳಿಕವಾಗಿ ಯಾವ ಪ್ರಾದೇಶಿಕ ಭಾಷೆ ಹೆಚ್ಚು ಭಾಷೆ ಮಾತಾಡ್ತಾರೋ ಅದು ಒಂದು ಚೌಕಟ್ಟು ಕೊಟ್ಟಿದ್ದಾರೆ. ಆ ಭಾಗ ಆ ಕನ್ನಡಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು, ಕನ್ನಡ ಆಡಳಿತ ಭಾಷೆ ಆಗ್ಬೇಕು, ಎಲ್ಲದಲ್ಲೂ ಕನ್ನಡ ಇರಬೇಕು ಅಂತೇಳಿ ಸಂವಿಧಾನದಲ್ಲೇ ಅಡಕಾಗಿದೆ. ಅದನ್ನ ಪಾಲನೆ ಮಾಡ್ಬೇಕಾಗಿರೋದು ಮಹಾರಾಷ್ಟ್ರದ ಏನು ಪುಂಡ್ರು ಏನಿದ್ದಾರೆ, ಏನು ಮೊನ್ನೆ ಕಂಡಕ್ಟರ್ಗೆ ಬಹಳ ತೊಂದರೆ ಕೊಟ್ಟು ಅವ್ರಿಗೆ ಅವಮಾನ ಮಾಡಿ, ಕನ್ನಡ ಭಾಷೆಗೆ ಅವಮಾನ ಮಾಡಿ ಅವರು ವಿಕೃತಿ ಮೆರೆದಿದ್ದಾರೆ. ಅವ್ರನ್ನ ಸರ್ಕಾರ ಈ ಕೂಡಲೇ ಅವ್ರನ್ನ ಗಡೀಪಾರು ಮಾಡ್ಬೇಕು, ರೌಡಿ ಲಿಸ್ಟ್ಗೆ ಹಾಕ್ಬೇಕು, ಅಂತವ್ರನ್ನ ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಯಾಕಂದ್ರೆ ಕನ್ನಡ ಎಲ್ಲಾ ಭಾಷಿಕರು ಇಲ್ಲಿ ಸುರಕ್ಷಿತವಾಗಿ ಬಾಳ್ತಾ ಇದ್ದಾರೆ, ಎಲ್ಲಾ ಭಾಷೆಗೂ ಇಲ್ಲಿ ಕರ್ನಾಟಕ ಗೌರವ ಕೊಡ್ತಾ ಇದೆ. ಆದ್ರೆ ಇಲ್ಲಿನ ಭಾಷೆಗೆ ಎಲ್ಲಾ ರಾಜ್ಯದಲ್ಲೂ ಗೌರವ ಕೊಡ್ಬೇಕು, ಇಲ್ಲಿನ ಭಾಷೆ ಕಲ್ತ್ಕೊಳ್ಬೇಕು, ಅದಕ್ಕೆ ಗೌರವ ಕೊಡ್ಬೇಕು. ಸಂವಿಧಾನದ ಹಕ್ಕಿನ ಅಡಿಯಲ್ಲಿ ಇವತ್ತು ಎಲ್ಲರೂ ಗೌರವ ಕೊಡುವಂತ ಕೆಲಸ ಮಾಡ್ಬೇಕು. ಮಹಾರಾಷ್ಟ್ರದವರು ಪದೇ ಪದೇ ಪ್ರತಿ ವರ್ಷ ಇದು ಕೀಟಲೆ ಮಾಡ್ತಾನೆ ಅವರೇ, ಇವತ್ತೆಲ್ಲ ಸುಮಾರು ವರ್ಷಗಳಿಂದ ಮಾಡ್ತಾನೆ ಇದ್ದಾರೆ. ಅದನ್ನ ಈ ಕೂಡಲೇ ಬಿಡ್ಬೇಕು. ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನೋ ಸೇರ್ಸ್ಬಿಟ್ರೆ ನಾ ಮೊದಲನೇದಾಗಿ ನಾನು ಹೋಗ್ತೀನಿ ಆ ಕಡೆ ಅಂತ ಹೇಳಿದರೆ ಅವ್ರು ಇವತ್ತು ಕ್ಷಮೆ ಕೊಡ್ಬೇಕು, ಹೋಗ್ಬೇಕು ಅವರ ಆ ಕಡೆ ಅಂತ ಹೇಳ್ತಾ, ಕನ್ನಡ ಏನೋ ಕರ್ನಾಟಕರಿಗೆ ಇವತ್ತೇನೋ ಅವಮಾನ ಮಾಡಿದ್ದಾರೆ ಅವ್ರಿಗೆ ರಕ್ಷಣೆ ಕೊಡ್ಬೇಕು. ಮತ್ತೆ ಎಲ್ಲ ಸರ್ಕಾರಿ ಏನು ಬಸ್ಗಳನ್ನ ಹಾನಿ ಮಾಡಿದ್ದಾರೆ ಅದನ್ನ ಅವರು ಅವ್ರ ಕಡೆಯಿಂದಲೇ ವಸೂಲಿ ಮಾಡ್ಬೇಕು. ಮತ್ತೆ ಕನ್ನಡತನವನ್ನ ಉಳಿಸುವಂತ ಕೆಲಸ ಕನ್ನಡಕ್ಕೆ ಸಂಬಂಧಪಟ್ಟಂತ ಸಂಘಟನೆಗಳೆಲ್ಲ ಎಲ್ಲ ಪಕ್ಷದವರು ಸಹ ಅದಕ್ಕೆ ಬೆಂಬಲ ಕೊಡ್ಬೇಕು. ಎಲ್ಲ ಒಂದು ಕನ್ನಡಕ್ಕಾಗಿ ಇವತ್ತು ಕೇವಲ ಕನ್ನಡ ಸಂಘಟನೆಗಳಷ್ಟೇ ಕೂಗಾಕುವಂತ ಪ್ರಕೃತಿ ಇವತ್ತು ಪರಿಸ್ಥಿತಿ ಬಂದಿದೆ. ಆ ಕಾರಣದಿಂದ ಇವತ್ತು ಯಾರೋ ಸಂಘದವ್ರು ಮಾಡ್ತಾರೆ, ನಮಗ್ ಸಂಬಂಧ ಇಲ್ಲ ಅಂತ ಹೇಳ್ಬಾರ್ದು. ಕನ್ನಡ ಅಭಿಮಾನ ಇರೋರು ಎಲ್ಲರೂ ಅದಕ್ಕೆ ಕೈ ಜೋಡಿಸ್ಬೇಕು.
ಇವತ್ತು ನಾವು ಕರಾಳ ದಿನ ಅಂತ ನಾವು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಕರಾಳ ದಿನ ಯಾಕಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ರಕ್ಷಣೆ ಇಲ್ಲ. ಈ ನಮ್ಮ ಸರ್ಕಾರಗಳು ಏನ್ ಮಾಡ್ತಿದೆ, ಯಾವ್ದಕ್ಕೋಸ್ಕರ ರಾಜ್ಯ ಸರ್ಕಾರಗಳು ರಾಜ್ಯವನ್ನ ಮುನ್ನಡೆಸ್ತಾ ಇದಾವೆ ಅಂತ ನಮಗೆ ಈಗ ಅರ್ಥ ಆಗದೆ ಇರುವಂತ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಕನ್ನಡಿಗರು ಕರ್ನಾಟಕದಲ್ಲೇ ಬಾಳಕ್ಕೆ ಆಗದೆ ಇರತಕ್ಕಂಥ ಪರಿಸ್ಥಿತಿ ಬಂದಿದೆ. ಬೆಳಗಾವಿ ಏನ್ ಬೇರೆ ದೇಶನಾ, ಬೇರೆ ದೇಶದಲ್ಲಿದೆಯಾ, ಬೇರೆ ರಾಜ್ಯದಲ್ಲಿದೆಯಾ? ಕರ್ನಾಟಕದಲ್ಲಿದೆ. ಕರ್ನಾಟಕ ಏಕೀಕರಣ ಆಗಿ 69 ವರ್ಷಗಳೇ ಕಳೆದಿದೆ. ಈಗ ತಾನೇ ನಮ್ಮ ಓಕನಹಳ್ಳಿ ಮುನಿಯಪ್ಪಣ್ಣವ್ರು ಹೇಳಿದ್ರು, ಕರ್ನಾಟಕ ಏಕೀಕರಣ ಏನಕ್ಕಾಯ್ತು ಸವಿಸ್ತಾರವಾಗಿ ಎಲ್ಲ ಹೇಳಿದ್ದಾರೆ. ಮತ್ತೆ ನಾವು ಅದನ್ನೇ ಹೇಳಿದ್ರೆ ಅವ್ರಿಗೆ ಯಾವ ಆಭಾಸ ಆಗುತ್ತೆ, ಮತ್ತೆ ಅದನ್ನೇ ಹೇಳೋದು ಬೇಡ. ಕರ್ನಾಟಕ ಏಕೀಕರಣ ಯಾವಾಗ ಆಯ್ತು, ಏಕಾಯ್ತು ಅವ್ರಿಗೂ ಗೊತ್ತಿದೆ. ಮಹಾರಾಷ್ಟ್ರ ಏಕೀಕರಣ ಯಾವಾಗ ಆಯ್ತು, ಏನಕ್ಕಾಯ್ತು ಅಂತ ಎಲ್ರಿಗೂ ತಿಳಿದಿರೋ ವಿಷಯ. ಮತ್ತೆ ಅದನ್ನೇ ಸವಿಸ್ತಾರವಾಗಿ ಹೇಳುವಂತ ಅವಶ್ಯಕತೆ ಇಲ್ಲಿಲ್ಲ ಅಂತ ಅನ್ಕೋತೀನಿ. ಎಲ್ಲರೂ ಭಾಷಾವಾರ ಪ್ರಾಂತ್ಯಗಳಾಗಿ ನಮ್ಮ ಕರ್ನಾಟಕವನ್ನು ಭೌಗೋಳಿಕ ಪ್ರಾಂತ್ಯವಾಗಿ ವಿಂಗಡಣೆ ಮಾಡಿದ್ದಾರೆ. ಎಲ್ಲೆಲ್ಲಿ ಕನ್ನಡ ಭಾಷೆ ಮಾತಾಡ್ತಾ ಅಂತ ವ್ಯಕ್ತಿಗಳಿದ್ರು. ಆ ಒಂದು ಪ್ರಾಂತ್ಯವನ್ನ ಕರ್ನಾಟಕ ರಾಜ್ಯವಾಗಿ 1973ರಲ್ಲೇ ಕರ್ನಾಟಕ ರಾಜ್ಯ ಅಂತ ಘೋಷಣೆ ಮಾಡಿ ಆಗಿದೆ. ಮತ್ತೆ ಈಗ ಬೆಳಗಾವಿ ಪುಂಡ್ರು, ಮರಾಠಿ ಪುಂಡರು, ಅತಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಮರಾಠಿ ಪುಂಡ್ರು. ನಾವು ಯಾವುದೇ ವ್ಯಕ್ತಿಗಳನ್ನ ಇಲ್ಲಿ ದೂಷಣೆ ಮಾಡ್ತಾ ಇಲ್ಲ, ಇಲ್ಲ ಒಂದು ಭಾಷೆನ ದೂಷಣೆ ಮಾಡ್ತಾ ಇಲ್ಲ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ತೊಂದರೆ ಆಗಿರೋದ್ರಿಂದ ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಒಂದು ಇಂಥ ಸಂದರ್ಭದಲ್ಲಿ ನಾವು ನೋಡಿ, ಕರ್ನಾಟಕರಿಗೆ ಕರ್ನಾಟಕದಲ್ಲೇ ರಕ್ಷಣೆ ಇಲ್ಲ ಅಂದ್ರೆ ಬೇರೆ ಎಲ್ಲಿ ರಕ್ಷಣೆ ಕೊಡ್ತೀವಿ? ಇದೇ ಒಂದು ಕನ್ನಡದಲ್ಲಿ ಕರ್ನಾಟಕದ ಮಹಾರಾಷ್ಟ್ರದಲ್ಲಿದ್ದ ಬಂದಿರತಕ್ಕಂಥ ವ್ಯಕ್ತಿಗಳು ಅನೇಕರಿದ್ದಾರೆ. ಬೆಂಗಳೂರಲ್ಲಿದ್ದಾರೆ, ದೊಡ್ಡಬಳ್ಳಾಪುರದಲ್ಲಿಲ್ವಾ ಮರಾಠಿಗರು, ಬೆಂಗಳೂರಲ್ಲಿಲ್ವಾ, ಬೇರೆ ತಾಲೂಕುಗಳಲ್ಲಿಲ್ವಾ, ಎಲ್ಲಾ ಕಡೆ ಇದ್ದಾರೆ.
ನಿಗಮನೆ ಮಾಡ್ಕೊಟ್ಟೈತೆ ಅವ್ರಿಗೆ.
ಅವ್ರಿಗೆ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಊರಲ್ಲಿ ಬಾಳೋದಕ್ಕೆ ಎಲ್ಲಾ ಸೌಕರ್ಯಗಳನ್ನು ಕೊಟ್ಟಿದ್ದೀವಿ. ನೀರು ಕೊಟ್ಟಿದ್ದೀವಿ, ಅನ್ನ ಕೊಟ್ಟಿದ್ದೀವಿ, ಗಾಳಿ ಕೊಟ್ಟಿದ್ದೀವಿ, ಬೆಳಕು ಕೊಟ್ಟಿದ್ದೀವಿ, ನಿಗಮ ಮಂಡಳಿ ಮಾಡಿಕೊಟ್ಟಿದ್ದೀವಿ.
ನಿಗಮ ಮಂಡಳಿ ಮಾಡ್ಕೊಟ್ಟಿದ್ದೀವಿ.
ಈಗ ತಾನೇ ಮೊನ್ನೆ ತಾನೇ ನಮ್ಮ ರಾಜ್ಯ ಶಾಸಕರು ಸಹ ಹೇಳಿದ್ರು, ಶಿವಾಜಿ ಜಯಂತಿ ಮಾಡ್ತೀವಿ ನಾವು. ಯಾಕೆ ಮಾಡ್ತೀವಿ ಶಿವಾಜಿ ಜಯಂತಿ? ಮರಾಠಿಗರಲ್ವಾ ಶಿವಾಜಿಗರು? ಅಂಬೇಡ್ಕರ್ ಮರಾಠಿಗರಲ್ವಾ ಅವರಲ್ವಾ? ಮರಾಠಿಗರಲ್ವಾ ಅವರ ಅಂಬೇಡ್ಕರ್ ಅವರು? ಅವರು ಮಹಾರಾಷ್ಟ್ರದವರೇ ಅಂಬೇಡ್ಕರ್ ಅವ್ರು ಸಹ. ನಾವು ಅವ್ರಿಗೆಲ್ಲ ಯಾಕೆ ಗೌರವ ಕೊಡ್ತಾ ಇದೀವಿ? ಇವ್ರಿಗೇನ್ ಮರಾಠಿಗರಿಗೆ ಬುದ್ಧಿ ಇದೆಯಾ ಇಲ್ವಾ ಗೊತ್ತಾಗ್ತಿಲ್ಲ ನಮ್ಗೆ. ರಾಜ್ಯ ಸರ್ಕಾರಗಳು ಏನ್ ಮಾಡ್ತಾ ಇದಾವೆ, ಶಾಸಕರು ಏನ್ ಮಾಡ್ತಾ ಇದಾರೆ, ಸಚಿವರುಗಳು ಏನ್ ಮಾಡ್ತಾ ಇದಾರೆ? ಇವರೆಲ್ಲ ಕಣ್ಮುಚ್ಚಿ ಕುಂತಿದಾರ ಈ ಸಂದರ್ಭದಲ್ಲಿ? ಇವೊಬ್ರು ನಮ್ಮ ಸಚಿವರು ಹೇಳ್ತಾರೆ, ನಾವು ಮರಾಠಿಗರಿಂದ ವೋಟ್ ತಗೊಂಡಿದೀವಿ ಅಂತ. ವೋಟ್ ತಗೊಂಡ್ಬಿಟ್ರೆ ಕನ್ನಡಿಗರು ಬೇಡವಾ ನಿಮ್ಗೆ? ಕನ್ನಡಿಗರು ಬೇಡವಾ ನಿಮ್ಗೆ ಶಾಸಕರೇ, ಸಚಿವರೇ? ಆ ಭಾಗದ ಶಾಸಕರಿಗೆ, ಸಚಿವರಿಗೆ ನಿಮಗೆ ಕನ್ನಡಿಗರು ಬೇಡವಾ? ಕರ್ನಾಟಕ ಬೇಡವಾ? ಕನ್ನಡ ಬೇಡವಾ? ಹೇಳಿ ಬರ್ಕೊಟ್ಬಿಡಿ. ಬಾಂಡ್ ಪೇಪರ್ ತಗೊಂಡ್ಬರ್ತೀವಿ, ಬರ್ಕೊಟ್ಬಿಡಿ. ಕನ್ನಡ ಬೇಡ ಅಂತ ಬರ್ಕೊಟ್ಬಿಡಿ. ಕನ್ನಡಿಗರು ಓಟ್ ಬೇಡ ಅಂತ ಬರ್ಕೊಡಿ. ಕನ್ನಡಿಗರು ಓಟ್ ಬೇಡ ಅಂತ ಬರ್ಕೊಡಿ. ನೀವೇನ್ ಮಾಡ್ತೀರಪ್ಪ ನೋಡಿ, ನಮ್ ಜೋಬಲ್ಲಿ ದುಡ್ಡಿದೆಪ್ಪ, ಜೋಬಲ್ಲಿ ದುಡ್ಡಿದೆ. ಇಲ್ಲಿ ನೋಡಿ, ಇಲ್ಲಿ 10 ರೂಪಾಯಿ ಬರ್ದಿದೆ, ಇಲ್ಲಿ 14 ಭಾಷೆ ಬರ್ದಿದೆ. ಈ 14 ಭಾಷೆಗೆ ಮಾನ್ಯತೆ ಇಲ್ವಾ ರಾಜ್ಯದಲ್ಲಿ, ದೇಶದಲ್ಲಿ? ಏನಾಯ್ತು ಕನ್ನಡ? ಏನಾಯ್ತು? ಕನ್ನಡ ಇದೆ ಇಲ್ಲಿ, 4ನೇ ಭಾಷೆ ನಮ್ ಕನ್ನಡ ನೋಟಲ್ಲಿ. ಇದ್ರಲ್ಲಿ ಅಳಿಸಿ ನೀವು ಮರಾಠಿಗರು, ಅಳಿಸ್ರಿ ಇದ್ರಲ್ಲಿ ಮರಾಠಿಗರೇ, ಇದ್ರಲ್ಲಿ ಅಳಿಸಿ. ಮರಾಠಿಗರು ಇದ್ರಲ್ಲಿ ಅಳಿಸ್ಬೇಕು ಮೊದಲು. ಈ ನೋಟಲ್ಲಿ ಅಳಿಸಿ. ನಿಮಗೆ ತಾಕತ್ತಿದ್ರೆ ಈ ನೋಟಲ್ಲಿ ಅಳಿಸಿ, ಆಮೇಲೆ ಮುಂದಕ್ಕೆ ಮಾತಾಡಿ ನೀವು. ಮರಾಠಿಗರು ಈ ನೋಟಲ್ಲಿ ಇರ್ತಕ್ಕಂಥ ಕನ್ನಡ ಭಾಷೆನ ಅಳಿಸಬೇಕು ಮೊದಲು, ಆಮೇಲೆ ನೀವು ಮಾತಾಡಬೇಕು. ಇಲ್ಲ ಅಂದ್ರೆ ನಾವು ಈ ಒಂದು ವಿಚಾರವಾಗಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಬೃಹತ್ ಕಾರ್ಯಕ್ರಮವಾದ ಬೃಹತ್ ಬಂದನ್ನ ಆಚರಿಸ್ತಾ ಇದ್ದೀವಿ. ಎಲ್ಲ ಕನ್ನಡ ಸಂಘಟನೆಗಳು ಮತ್ತು ಪ್ರಗತಿಪರ ಹೋರಾಟಗಾರರು, ಎಲ್ಲ ಪ್ರಮುಖ ಸಂಘಟನೆಯವರು, ಪತ್ರಕರ್ತರು ಸಹ ಎಲ್ಲದಕ್ಕೂ ಬೆಂಬಲ ಕೊಡಬೇಕು ಅಂತ ಈ ಒಂದು ಕನ್ನಡ ಜಾಗೃತಿ ಮುಖಾಂತರ ತಾಲೂಕು ಮತ್ತು ಜಿಲ್ಲಾ ಘಟಕದ ಮತ್ತು ಮುಖಾಂತರ ಕೇಳ್ಕೊಂತ ಇದ್ದೀನಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.